ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರು, ಶಿಕ್ಷಕ ಶಿಕ್ಷಕಿಯರು ಎಲ್ಲರೂ ಕೂಡ ಬಹಳ ಪ್ರೀತಿಯಿಂದ ನನ್ನನ್ನು ಬರೆ ಮಾಡಿಕೊಂಡು ಶಾಲೆಯ ತನ್ನದೇ ಆದಂಥ ಇರುವಂಥ ಇತಿಹಾಸವನ್ನು ಕೂಡ ನನಗೆ ತಿಳಿಸ್ಕೊಟ್ರು. ಅವತ್ತು ಬಹುಶಃ ನಾನು ಚುನಾವಣೆಗೆ ಇನ್ನು ಚುನಾವಣೆಗಿಂತ ಮೊದಲು ಪೂರ್ವವಾದಂಥ ವಿಚಾರ ಇದು. ನಂತರದ ದಿನಗಳಲ್ಲಿ ಹಲವಾರು ಕಾರಣಗಳಿಂದ ನಾನು ಶಾಲೆಗೆ ಪದೇ ಪದೇ ಭೇಟಿಯನ್ನು ನೀಡುವಂಥ ಅವಕಾಶ ಬಂತು. ಶಾಲೆಯ ಇತಿಹಾಸವನ್ನು ಇನ್ನಷ್ಟು ತಿಳಿಲಿಕ್ಕೆ ಕೂಡ ನನಗೆ ಅವಕಾಶ ದೊರಕಿತು. ಬಹಳ ಹೆಚ್ಚು ಸಂಖ್ಯೆಯಲ್ಲಿ ಹಳೆ ವಿದ್ಯಾರ್ಥಿಗಳನ್ನಿರುವಂಥ ಶಾಲೆ. ಈ ಶಾಲೆಯಿಂದ ಓದಿದಂಥ ಹಲವಾರು ಸಾಧಕರು ಕೂಡ ಇದ್ದಾರೆ. ಶಾಲೆಗೆ ಕೊಡುಗೆ ಕೊಟ್ಟಂಥ ಇಲ್ಲಿ ತಾವೆಲ್ಲ ಬಹುತೇಕ ಬಹುತೇಕ ಜನ ಇಲ್ಲಿ ಸೇರಿದ್ದೀರ. ಅವರ ಕೊಡುಗೆಯನ್ನು ಕೂಡ ನಾವು ಸ್ಮರಿಸಬೇಕು. ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿಗೆ ಶತಮಾನ ಉತ್ಸವ ನಡಿಬೇಕು ಅಂತೇಳಿ ಎಲ್ಲರೂ ಒತ್ತಾಯವನ್ನು ಮಾಡಿದರು. ಈ ಶಾಲೆಯ ಅಧ್ಯಕ್ಷ ನಾನು ಶಾಸಕನಾಗಿ ಈ ಶಾಲೆಯ ಅಧ್ಯಕ್ಷನು ಕೂಡ ನಾನು ತಾವೇ ಆಗಿರ್ತೀರಿ ಅಂತ ಹೇಳುವಂಥದ್ದನ್ನು ಕೂಡ ನನಗೆ ತಿಳಿಸಿದರು. ಎಲ್ಲವನ್ನು ನೋಡಿ, ಶಾಲೆಯ ವಾತಾವರಣವನ್ನು ನೋಡಿ, ಅಲ್ಲಿ ಓದಂಥ ವಿದ್ಯಾರ್ಥಿಗಳನ್ನು ನೋಡಿ, ಅಲ್ಲಿ ಶಿಕ್ಷೆಯನ್ನು ಶಿಕ್ಷಕರ ಶಿಕ್ಷಕರು ಶಿಕ್ಷಕಿಯರು ಅಲ್ಲಿ ಕೊಟ್ಟಂಥ ಶೈಕ್ಷಣಿಕ ನೋಡಿದಾಗ ನನಗೆ ಭಾಳ ಒಂದು ಅಮೋಘವಾದಂಥ ಒಂದು ಅನುಭವ ಆಯಿತು. ನಾನು ಓದಂಥ ಶಾಲೆ, ನಾನು ಸೇರಿದಾಗ ಐದನೇ ಕ್ಲಾಸ್ನಿಂದ ಓದಂಥ ಶಾಲೆ. ಐದನೇ ಕ್ಲಾಸ್ವರೆಗೂ ನಾನು ವಿಜಯನಗರದಲ್ಲಿ, ಬಹುತೇಕ ಜನರಿಗೆ ಗೊತ್ತಿಲ್ಲ, ನನ್ನ ತಂದೆಯವರು ನನ್ನ ಕರ್ಕೊಂಡೋಗಿ ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಗೆ ಸೇರಿಸ್ಬಿಟ್ಟಿದ್ರು. ಕೆಟ್ಟದು ಅಂತ ಹೇಳಲ್ಲ ನಾನು. ನಾನು ಎರಡನೇ ಕ್ಲಾಸ್ನಿಂದ ಐದನೇ ಕ್ಲಾಸ್ವರೆಗೂ ಆ ಶಾಲೆಯಲ್ಲಿ ಓದಿದೆ.
ನನ್ನ ತಾತ ಅವರಿದ್ದರು, ಚೇಕ್ಕೊಂಡ ಭೀಮಯ್ಯಲಾಯರ್ ಅಂತ. ಅವರು ಅಮೆರಿಕನಲ್ಲಿ ವಾಷಿಂಗ್ಟನ್ ಡಿ ಸಿನಲ್ಲಿ ಎಂಟು ವರ್ಷ ಸೇವೆ ಸಲ್ಲಿಸಿದರು. ಬಹುಶಃ ಕೊಡಗಿನಿಂದ ಮೊದಲನೆಯವರು ಅಲ್ಲಿ ಹೋಗಿ. ವಿಜಯಲಕ್ಷ್ಮಿ ಪಂಡಿತ್ನವರು ಅಂಬಾಸಡರ್ ಆಗಿದ್ದರು ಅಮೆರಿಕನಲ್ಲಿ, ಅಂಬಾಸಡರ್. ಸೊ ಭೀಮಯ್ಯ ಲಾಯರ್ ಅವರು ಅವರ ಕಚೇರಿನಲ್ಲಿ ಅವರ ಡೆಪ್ಯೂಟಿಯಾಗಿ ಕೆಲಸ ಮಾಡೋರು. ನಂತರ ಬಂದು ಇಲ್ಲಿ ವೃತ್ತಿಯನ್ನು ಮಾಡಿ ಭಾಳ ವರ್ಷ ಅವರು ಇಲ್ಲಿ ಸೇವೆಯನ್ನು ಸಲ್ಲಿಸಿದರು. ಅವರು ಇಂಗ್ಲೀಷ್ನ ಭಾಳ ಪ್ರಿಯರು. ಅವ್ರಿಗೆ ಗೊತ್ತಿರಲಿಲ್ಲ ನನ್ನ ತಂದೆ ನನ್ನ ಕನ್ನಡ ಮಾಧ್ಯಮದಲ್ಲಿ ಸೇರಿಸ್ಬಿಟ್ಟಿದ್ದಾರೆ ಅಂತೇಳಿ. ಅವ್ರಿಗೆ ಗೊತ್ತಾಗಿದ್ದ ತಕ್ಷಣ ಇದು ಒಳ್ಳೇದಲ್ಲ, ಇದು ನೀವು ಇಂಗ್ಲೀಷ್ ಮರ್ತು ಬಿಡ್ತೀಯ ಅಂತೇಳಿ ಮತ್ತೆ ಕರ್ಕೊಂಬಂದು ಒಂದು ಖಾಸಗಿ ಶಾಲೆಯಲ್ಲಿ ಸೇರಿಸಿದ್ರು. ಆ ಖಾಸಗಿ ಶಾಲೆ ಅರವತ್ತು ನಲವತ್ತರ ಒಂದು ಸೈಟ್ನಲ್ಲಿ ಕಟ್ಟಡ ನಿರ್ಮಾಣ ಆಗಿತ್ತು. ನಾಲ್ಕನೇ ಕ್ಲಾಸ್ವರೆಗೂ ಮಾತ್ರ ಅಲ್ಲಿ ಕ್ಲಾಸ್ ರೂಮ್ ಇತ್ತು. ನಾನು ಐದನೇ ಕ್ಲಾಸ್ನಲ್ಲಿದ್ದೆ. ಅದಕ್ಕೋಸ್ಕರ ಇನ್ನೊಂದು ಕೊಠಡಿಯನ್ನು ಮಾಡಿ ನನ್ನ ಜೊತೆ ಇನ್ನೊಂದು ಹದಿನೈದು ಜನರಿಗೆ ಅಡ್ಮಿಷನ್ ಕೊಟ್ಟು ಶಾಲೆಯನ್ನು ಆರನೇ ಕ್ಲಾಸ್. ನಾನೇ ಮೊದಲನೇ ಹತ್ತನೇ ಕ್ಲಾಸ್ನಿಂದ S S L C result ಅಲ್ಲಿಂದ ಹತ್ತನೇ ಕ್ಲಾಸಿಂದ ಪಾಸಾಗಿತ್ತು. ಸೊ ನನ್ನ ಶಾಲೆ ಅನುಭವವನ್ನು ನೆನೆಸ್ಕೊಂಡಾಗ, ಈ ಶಾಲೆಯನ್ನು ನೋಡಿದಾಗ, ಇದರ ವಾತಾವರಣ ನೋಡಿದಾಗ, ನಾವ್ಯಾವುದೋ ಸಣ್ಣ ಶಾಲೆ ಇದಕ್ಕೆ ಕಂಡಾಗ, ಸೊ ಇದರ ಶತಮಾನ ನೂರು ವರ್ಷ ಎಂತೆಂಥ ವಿದ್ಯಾರ್ಥಿಗಳು ಇಲ್ಲಿ ಓದಿರಬೇಕು, ತಮ್ಮೆಲ್ಲ ಸೇವೆ ಎಷ್ಟಿರಬೇಕು ಅಂತೇಳಿ ಈ ಶತಮಾನ ಉತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯಾದಂಥ ಸಹಕಾರ ನೆರವನ್ನು ನೀಡಲೇಬೇಕು ಅಂಥೇಳಿ ನಾನು ಕೂಡ ಈ ಶತಮಾನ ಉತ್ಸವ ಕಾರ್ಯಕ್ರಮಕ್ಕೆ ಬೆಂಬಲವಾಗಿ ನಿಂತು ಕೈಯಲ್ಲಾಗುವಂಥ ಸಹಕಾರವನ್ನು ನೀಡಿದ್ದೇನೆ. ಶತಮಾನೋತ್ಸವದ ಸಮಿತಿಯವರು, ಎಲ್ಲ ಹಳೆ ವಿದ್ಯಾರ್ಥಿ ಸಮಿತಿಯವರು ಇದನ್ನು ಒಪ್ತಾರೆ ಅಂತ ಭಾವಿಸ್ತೇನೆ ನಾನು. ಆದರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಈ ಆಚರಣೆ ಆಗ್ತದೆ ಅಂತ ನಾನು ಕೂಡ ತಿಳ್ಕೊಂಡಿರಲಿಲ್ಲ. ಇವತ್ತು ಬೆಳಗ್ಗೆ ನಡೆದಂಥ ಪ್ರೊಸೆಷನ್ ಇರ್ಬೋದು, ಮತ್ತು ನಂತರ ಇಲ್ಲಿ ರಸ್ತೆಯಲ್ಲಿ ಕೊಟ್ಟಿರುವಂಥ ಎಲ್ಲ ರೀತಿಯಾದಂಥ ಲೈಟಿಂಗು, ಈ ವೇದಿಕೆ ಇದೆಲ್ಲವನ್ನು ನೋಡಿದಾಗ ಭಾಳ ಅದ್ಭುತವಾಗಿ ಈ ಕಾರ್ಯಕ್ರಮವನ್ನು ತಾವು ಮಾಡಿದ್ದೀರಾ. ಇಂಥ ಒಂದು ದೊಡ್ಡ ಶಾಲೆ, ಅಂದರೆ ಇತಿಹಾಸ ಇರುವಂಥ ಶಾಲೆಗೆ ಕೊಡಬೇಕಾಗಿರುವಂಥ ಕೊಡುಗೆಯನ್ನೇ ಈ ಶತಮಾನೋತ್ಸವದ ಮೂಲಕ ತಾವು ನೀಡಿದ್ದೀರಾ. ಇಲ್ಲಿ ಸೇರಿರುವಂಥ ಮತ್ತು ಇಲ್ಲಿ ಬರ್ಲಿಕ್ಕೆ ಆಗದೇ ಇದ್ದಂಥವರು ಮತ್ತು ಎಲ್ಲ ಯಾರೆಲ್ಲ ಸೇವೆಯನ್ನು ಸಲ್ಲಿಸಿ ಈ ಶಾಲೆಯನ್ನು ಕಟ್ಟಲಿಕ್ಕೆ, ಈ ಶಾಲೆಯಿಂದ ಹೊರಬರಲಿರುವಂಥ ವಿದ್ಯಾರ್ಥಿಗಳನ್ನು ಅವರ ವಿದ್ಯಾಭ್ಯಾಸಕ್ಕೆ ನೆರವನ್ನು ನೀಡಿದಂಥ ಎಲ್ಲರಿಗೂ ಕೂಡ ಇವತ್ತು ಬಹುಶಃ ತಾವು ಕೊಟ್ಟಿರುವಂಥದ್ದು ಅಪಾರವಾದಂಥ ಕೊಡುಗೆ, ಅವ್ರಿಗೂ ಕೂಡ ಒಂದು ಸಾರ್ಥಕತೆ ಸಿಗ್ತದೆ ಅಂತ ಹೇಳುವಂಥದ್ದನ್ನು ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಶೈಕ್ಷಣಿಕ ಕ್ಷೇತ್ರ ಬಹುಶಃ ಜನರು ಎಷ್ಟು ತಿಳ್ಕೊಂಡಿದ್ದಾರೆ ಗೊತ್ತಿಲ್ಲ.
ಆದರೆ ಮೂಲಭೂತ ಹಕ್ಕುಗಳನ್ನು ತಿದ್ದುಪಡಿ ಮಾಡಿ ಆರ್ಟಿಕಲ್ ಟ್ವೆಂಟಿ ಒನ್ ಎ ಅಂತೇಳಿ ಸೇರಿಸಿ ನಮ್ಮ ಸಂವಿಧಾನದ ಅಡಿನಲ್ಲಿ ಪ್ರಾಥಮಿಕ ಶಾಲೆಯ ವಿದ್ಯಾಭ್ಯಾಸ ಮೂಲಭೂತ ಹಕ್ಕಾಗಿ, ಫಂಡಮೆಂಟಲ್ ರೈಟ್ ಆಗಿ ಇವತ್ತು ನಮ್ಮ ಮುಂದೆ ಇದೆ. ಅದರಿಂದ ಎಲ್ಲ ಸರ್ಕಾರಗಳು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇವರ ಜವಾಬ್ದಾರಿ ಮತ್ತು ಎಲ್ಲ ನಾಗರಿಕರ ಮೂಲಭೂತ ಹಕ್ಕು ಶಿಕ್ಷಣ. ಆ ಶಿಕ್ಷಣವನ್ನು ಕೊಡಲೇಬೇಕಾಗುತ್ತೆ. ಇವತ್ತು ದೆಹಲಿ ಒಂದು ಮಾದರಿ ರಾಜ್ಯ ಆಯಿತು. ನಾನು ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ಎರಡು ಸರ್ಕಾರಿ ಶಾಲೆಯನ್ನು ನೋಡಿದ್ದೇನೆ. ಇವತ್ತೆಲ್ಲ ಶ್ರೀಮಂತರು, ಉದ್ಯಮಿಗಳೆಲ್ಲ ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸುವಂಥ ವಾತಾವರಣ ಅಲ್ಲಿ ನಿರ್ಮಾಣ ಆಗಿದೆ. ಆ ರೀತಿಯಾಗಿ ಅಲ್ಲಿ ಕಟ್ಟಿದ್ದಾರೆ ಅವರು. ಅದು ನಿಜವಾಗಲೂ ಸರ್ಕಾರದ ಮೇಲೆ ಇರುವಂಥ ಜವಾಬ್ದಾರಿ, ಹೊಣೆಗಾರಿಕೆ ಕೂಡ. ಆ ರೀತಿಯಾದಂಥ ಕೆಲಸಗಳು ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ದಿವಸಗಳಲ್ಲಿ ಆಗಲಿ ಅಂತ ಕೂಡ ನಾನು ಹಾರೈಸ್ತಾ ಇದ್ದೇನೆ. ನಾವು ಮಕ್ಕಳಿಗೆ ಶಿಕ್ಷಣ ಕೊಡುವಂಥದ್ದು ನಮ್ಮ ಜವಾಬ್ದಾರಿ. ನಾನು ನನ್ನ ಮಕ್ಕಳಿಗೆ ಹೇಳ್ತೀನಿ, ನನಗೆ ಎರಡು ಹೆಣ್ಮಕ್ಳಿದ್ದಾರೆ, ನಿಮ್ಮನ್ನು ಒಳ್ಳೆಯ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿಸುವಂಥದ್ದು ನಮ್ಮ ಜವಾಬ್ದಾರಿ ಪೋಷಕರಾಗಿ. ನಂತರ ನೀವು ಜೀವನದಲ್ಲಿ ಏನು ಸಾಧಿಸ್ತೀರಾ ಬಿಡ್ತೀರಾ ಅದು ನಿಮಗೆ ಬಿಟ್ಟಿರೋಂಥ ವಿಚಾರ ಆಗಿದೆ. ಅದರಿಂದ ಶಿಕ್ಷಣ ಕೊಡುವಂಥದ್ದು ಭಾಳ ಆದ್ಯತೆ ಮೇಲೆ ನಾವು ಜವಾಬ್ದಾರಿಯಾಗಿ ವಹಿಸ್ಕೊಂಡು ನಮ್ಮ ಮಕ್ಕಳಿಗೆ ಮಾತ್ರ ಅಲ್ಲ, ಶಿಕ್ಷಣದಿಂದ ವಂಚಿತವಾಗಿರುವಂಥ ಎಲ್ಲ ವರ್ಗದವರು ಕೂಡ ಗುರುತಿಸಿ ಅವ್ರಿಗೆ ಶಿಕ್ಷಣ ಕೊಡುವಂಥ ಕೆಲಸ ಮಾಡಿದ್ರೆ ಅದಕ್ಕಿಂತ ಪುಣ್ಯದ ಕೆಲಸ ಇನ್ನೊಂದು ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಭಾಳ ಕೆಲಸದ ಒತ್ತಡದಿಂದ ಕಾರ್ಯಕ್ರಮ ಹನ್ನೊಂದು ಗಂಟೆಗೆ ನಾನು ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ, ಈಗ ಹನ್ನೆರಡುವರೆ ಆಯಿತು. ಆದರೂ ತಮ್ಮನ್ನೆಲ್ಲ ನೋಡಿ ನಾನು ಕೆಲವು ನನ್ನ ಅನಿಸಿಕೆಗಳನ್ನ ಹಂಚ್ಕೊಳ್ಳದೆ ಹೋಗ್ಲಿಕ್ಕಾಗಲ್ಲ. ಮತ್ತು ನಾನು ರಾಜಕಾರಣಿ ಕೂಡ ಅಲ್ಲ, ಮೈಕ್ ಸಿಕ್ಕಿದಾಗ ಸ್ವಲ್ಪ ಜಾಸ್ತಿ ಮಾತಾಡ್ಬಿಡ್ತೀನಿ. ನನ್ನ ಹೆಂಡತಿ ಕೂಡ ಒಬ್ಬ ಶಿಕ್ಷಕಿ, ಟೀಚರ್. ಒಂದನೇ ಕ್ಲಾಸಿಂದ ಐದನೇ ತರಗತಿವರೆಗೂ ಇವಾಗ ಎರಡು ಸಾವಿರದ ಮೂರನೇ ಇಸ್ವಿಯಿಂದ, ಅಂದರೆ ಇಪ್ಪತ್ತೆರಡು ವರ್ಷಗಳ ಕಾಲ ಸೈನ್ಸ್ ಟೀಚರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಇನ್ನೂ ಕೂಡ ಕೆಲಸ ಮಾಡ್ತಾರೆ. ಬೆಳಗ್ಗೆ ಏಳು ಗಂಟೆಗೆ ಹೋಗಿ ಸಾಯಂಕಾಲ ಐದು ಗಂಟೆಗೆ ಶಾಲೆ ಮುಗಿಸ್ಕೊಂಡು ಬರ್ತಾರೆ. ಅದರಿಂದ ನನಗೆ ಶಾಲೆ ಅಭ್ಯಾಸ, ವಿದ್ಯಾಭ್ಯಾಸದ ನಂತರ, ಕಾಲೇಜಿನ ನಂತರ, ಮದುವೆ ಆದ ನಂತರ ಕೂಡ ನನಗೆ ಟೀಚರ್ ಇದ್ದಾರೆ, ಮನೆಯಲ್ಲೇ ಟೀಚರ್ ಇದ್ದಾರೆ. ಅದಕ್ಕೆ ಶಿಕ್ಷಕರ ಶಿಕ್ಷಕಿಯರನ್ನ ಕಂಡ್ರೆ ಭಾಳ ಹೆಚ್ಚು ಗೌರವ ಮತ್ತು ಭಯ ಕೂಡ ನನಗೆ. ನನ್ನ ಶಿಕ್ಷಕಿಯರನ್ನ ನೆನೆಸ್ಕೊಂಡಾಗ ಭಯನೂ ಆಗುತ್ತೆ. ನಮ್ಮ ಬಯಾಲಜಿ ಟೀಚರ್ ಒಬ್ಬರು ಇದ್ದರು, ಸುಮತಿ ಮೇಡಮ್ ಅಂತ ಅವ್ರ ಹೆಸರು. ಮೂರನೇ ಕ್ಲಾಸ್ನಲ್ಲಿ ನನಗೆ ಶಿಕ್ಷೆ ಕೊಟ್ಬಿಟ್ಟಿದ್ರು ಅವರು. ಇನ್ನೂ ಮರ್ತಿಲ್ಲ ನಾನು. ನಾನೊಂದು ಪೇಪರ್ ಪೀಸ್ನ ತೆಗೆದು ಇದರಿಂದ ಬಿಸಾಕ್ಬಿಟ್ಟಿದ್ದೆ ಕಿಟಕಿಯಿಂದ. ಅದನ್ನ ಕೆಳಗಡೆ ಹೋಗಿ ಡಸ್ಟ್ಬಿನ್ ತಗೊಂಡು ನಾನು ಕೆಳಗಡೆ ಹೋಗಿ ಅದನ್ನು ತಗೊಂಡು ತಲೆ ಮೇಲೆ ಹಾಕೊಂಡು ನಿಲ್ಲಿಸ್ಬಿಟ್ಟಿದ್ರು ನನಗೆ ಇಡೀ ದಿವಸ. ಈಗ ಆ ಥರ ಎಲ್ಲ ಮಾಡೋಕ್ಕಾಗೋದಿಲ್ಲ, ಈಗ ಮಾಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತಾರೆ ಮಕ್ಕಳು.
ಆದರೆ ಅವ್ರನ್ನೆಲ್ಲ ನೆನೆಸ್ಕೊಂಡಾಗ ಅವತ್ತು ಅವರು ಕಲಿಸಿದಂಥ ಪಾಠಗಳಿಂದ ಬಹುಶಃ ಒಂದು ಶಿಸ್ತಿನ ಜೀವನ ಸಾಗಿಸ್ಲಿಕ್ಕೆ, ಒಂದು ಬದ್ಧತೆಯಿಂದ ಜೀವನ ಸಾಗಿಸ್ಲಿಕ್ಕೆ ಮತ್ತು ಪ್ರಾಮಾಣಿಕತೆಯನ್ನು ಕಲಿತು ಇವತ್ತು ಅದನ್ನು ಯಾವತ್ತೂ ಕೂಡ ಎಂಥ ಪರಿಸ್ಥಿತಿ ನಿರ್ಮಾಣ ಆದರೂ ಕೂಡ, ರಾಜಕಾರಣದಲ್ಲಿದ್ದರೂ ಕೂಡ ಅದನ್ನು ಬಿಟ್ಟು ಸಾಗುವಂಥ ಪ್ರಶ್ನೆ ಇಲ್ಲದಂಥ ಇದನ್ನು ಅವರಿಂದಲೇ ಕಲ್ತಿದ್ದೀನಿ. ಅಂದಿನ ಶಿಕ್ಷಕ ಶಿಕ್ಷಕಿಯರು ಬರೀ ವಿಜ್ಞಾನ ಮತ್ತು ಗಣಿತ ಇದನ್ನು ಮಾತ್ರ ಕಲಿಸಲಿಲ್ಲ, ಜೀವನದ ಮೌಲ್ಯಗಳನ್ನು ಕೂಡ ಕಲಿಸಿದರು. ಇವತ್ತು ನಮ್ಮ ಸ್ಪರ್ಧೆ ಹೆಚ್ಚಾಗ್ಬಿಟ್ಟಿದೆ, ಜೀವನದಲ್ಲಿ ಸ್ಪರ್ಧೆ ಹೆಚ್ಚಾಗಿದೆ. ಇಡೀ ಭೂಮಿಯೇ ಒಂದು ಬಟನ್ನಲ್ಲಿ ಇವತ್ತು ಎಲ್ಲ ಮಾಹಿತಿ ಕೂಡ ಸಿಕ್ಕುವಂಥ ಸಂದರ್ಭ ನಿರ್ಮಾಣ ಆಗಿದೆ. ಅದರಿಂದ ಮೌಲ್ಯಗಳೆಲ್ಲೋ ನಾವು ಕಳ್ಕೊಳ್ತಾ ಇದ್ದೀವಿ ಅಂತ. ಪ್ರಾಮಾಣಿಕತೆಯಿಂದ ಜೀವನ ಮಾಡಿದ್ರೆ ಅದರಲ್ಲಿರುವಂಥ ಸಂತೋಷ ಇನ್ನೊಂದರಲ್ಲಿ ಇರಲ್ಲ ಅಂತ ಹೇಳೋದನ್ನು ಜನ ಎಲ್ಲೋ ಮರೆಯುವಂಥ ವಾತಾವರಣ ನಿರ್ಮಾಣ ಆಗ್ಬಿಟ್ಟಿದೆ. ಅದನ್ನು ಮತ್ತೆ ಪುನರ್ ನಿರ್ಮಾಣ ಮಾಡಬೇಕು. ಮೌಲ್ಯಗಳಿಗೆ ಇದೆಲ್ಲ ಮಧ್ಯದಲ್ಲಿ ಮೌಲ್ಯಗಳಿಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ಬೇಕು ನಾವು ಅಂತ ಹೇಳುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಇಲ್ಲಿ ಸೇರಿದಂಥ ಎಲ್ಲ ಹಿರಿಯ ಶಿಕ್ಷಕ ಶಿಕ್ಷಕಿಯರಿಗೆ ತಮಗೆಲ್ಲರಿಗೂ ಕೂಡ ನನ್ನ ನಮನಗಳನ್ನು ಸಲ್ಲಿಸಿ, ನೀವು ಕೊಟ್ಟಿರುವಂಥ ಕೊಡುಗೆ ನಿಮಗೆ ಬಹುಶಃ ಗೊತ್ತಿರೋದಿಲ್ಲ, ಆದರೆ ನೀವು ವಿದ್ಯಾರ್ಥಿಗಳಿದ್ದಾರಲ್ಲ ಅವ್ರು ಯಾರೂ ಕೂಡ ನಿಮ್ಮನ್ನು ಮರ್ತಿರೋದಿಲ್ಲ. ಇವಾಗ ಅವರು ಸುಮತಿ ಮೇಡಮ್ ಅಂತ ಇದ್ರು, ಮತ್ತು ಅರುಣಾ ಶ್ರೀಕಂಠನ್ ಅಂತ ನನಗೆ ಆಂಗ್ಲ ಭಾಷೆ ಕಲಿಸ್ಕೊಂಡಿದ್ರು. ಅವ್ರು ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ, ನಾನು ಒಂದು ದಿವಸನೂ ಅವ್ರು ಮಾತಾಡ್ಸಿಲ್ಲ. ಆದರೆ ನಾನು ಜೀವಂತವಾಗಿರೋವರೆಗೂ ಅವ್ರನ್ನ ಮರೆಯೋಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ನಿಮ್ಮೆಲ್ಲ ನೀವು ಪಾಠ ಮಾಡಿದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಏನು ನಾನು ನೋಡಿಲ್ಲ, ನಾನು ಮಾತಾಡ್ತಿಲ್ಲ, ನಾನು ನೋಡಿದಾಗ ಗುರುತಿಸ್ಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಅವರ ಜೀವನ ಪೂರ್ತಿ ನಿಮ್ಮನ್ನು ಮರೆಯಲಿಕ್ಕೆ ಸಾಧ್ಯನೇ ಇಲ್ಲ. ಅಂಥದ್ದು ನಿಮ್ಮ ಕೊಡುಗೆ, ನಿಮ್ಮ ಪ್ರಭಾವ ಅವರ ಜೀವನದ ಮೇಲೆ ನೀವು ಬೇರಿರ್ತೀರ ಅಂತ ಹೇಳುವಂಥ ಮಾತನ್ನು ಹೇಳಿ ತಮಗೆಲ್ಲರಿಗೂ ಕೂಡ ನಮಸ್ಕರಿಸಿ ವಂದಿಸಿ, ನಿಮ್ಮ ಕೊಡುಗೆ, ನಿಮ್ಮ ತ್ಯಾಗ, ಬಲಿದಾನ, ನಿಮ್ಮ ಪರಿಶ್ರಮದಿಂದ ಇವತ್ತು ಈ ಶಾಲೆ ನಿರ್ಮಾಣ ಆಗಿ ಒಂದು ನೂರು ವರ್ಷವನ್ನು ವಿದ್ಯಾಭ್ಯಾಸಕ್ಕೆ ಮೀಸಲಿಟ್ಟು ಕಳೆದಿದೆ. ತಮಗೆಲ್ಲರಿಗೂ ಕೂಡ ಎಷ್ಟು ಕೋಟಿ ನಮನ ಹೇಳಿದ್ರು ಸಾಲದು. ತಮಗೆ ನಮಸ್ಕರಿಸಿ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ ವಂದಿಸಿ, ಮುಂಭಾಗದಲ್ಲಿರುವಂಥ ಎಲ್ಲ ಪೋಷಕರಿಗೆ, ಮಕ್ಕಳಿಗೆ ಎಲ್ಲರಿಗೂ ಕೂಡ ಶುಭಾಶಯವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದವರಿಗೆ ನಿಜವಾಗ್ಲೂ ನಿಮಗೆಲ್ಲರಿಗೂ ಅಭಿನಂದನೆ, ಧನ್ಯವಾದಗಳು. ಇಷ್ಟೊಂದು ಸುಂದರವಾಗಿ ಕಾರ್ಯಕ್ರಮವನ್ನು ನಡೆಸಿದ್ದೀರ. ನಮ್ಮ ಮಾಸ್ಟರ್ ಬಂದಿದ್ದಾರೆ, ಕರಾಟೆ ಮಾಸ್ಟರ್ ಚಕ್ಕೋಡಿರ ಅರುಣ್ ಮಾಚಯ್ಯನವರು ಬಂದಿದ್ದಾರೆ, ಮಾಜಿ ವಿಧಾನ ಪರಿಷತ್ ಸದಸ್ಯರು. ತಮಗೆ ಸ್ವಾಗತ ಸರ್. ತಾವು ಇದೇ ಶಾಲೆಯಲ್ಲಿ ಓದಿದ್ದೀರಾ? ಇಲ್ಲ, ಮಾಯಾಮುಡಿ, ಅವರು ಮಾಯಾಮುಡಿನಲ್ಲಿ ಓದಿದ್ದಾರೆ. ನನಗೆ ಭಾಳ ತುರ್ತಾಗಿ ಹೋಗಬೇಕು, ಅದರಿಂದ ಮನಸ್ಸಿಲ್ಲದೆ ಇದ್ದರೂ ಕೂಡ ಹೋಗ್ಬೇಕಾಗತ್ತೆ. ನಾನು ಹೊರಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.